ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSC, KEA, KSP ಯಾವುದೇ ಒಂದು ಆಯೋಗಗಳು, ನೇಮಕಾತಿ ಆಯೋಗಗಳು ಪರೀಕ್ಷೆ ನಡೆಸಿದ್ರು ಕೂಡ ಪರೀಕ್ಷೆ ಬರೆಯೋದಕ್ಕಿಂತ ಮುಂಚೆ ನೀವೇನು ಅರ್ಜಿಯನ್ನು ಸಲ್ಲಿಸ್ತೀರಾ, ಆ ಅರ್ಜಿಗೆ ಯಾವೆಲ್ಲ ದಾಖಲಾತಿಗಳನ್ನು ಕೊಡ್ತೀರಾ, ಅದಾದ್ಮೇಲೆ ನೀವು ಹುದ್ದೆಗೆ ಆಯ್ಕೆ ಆದ್ಮೇಲೆ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆ ಹೇಗೆ ನಡೆಯುತ್ತೆ, ಏನೆಲ್ಲ ಪ್ರೊಸೀಜರ್ನ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಾರಣ ಈಗ ಹತ್ರದಲ್ಲೇ PDO result ಇದೆ, ಅಂದ್ರೆ PDO ಫಲಿತಾಂಶ ಪ್ರಕಟ ಆಗುತ್ತಿದೆ. ಅದಾದ್ಮೇಲೆ 1/3 ಲಿಸ್ಟ್ ಬಿಡ್ತಾರೆ. ಸೊ 1/3 ಲಿಸ್ಟ್ಗೆ ಕೆಲವರು ಹಳಬ್ರು ಹೋಗಿ ಬಂದಿರ್ತಾರೆ ಆಲ್ರೆಡಿ ವೆರಿಫಿಕೇಶನ್ಗೆ, ಅಂತವ್ರಿಗೆ ಮಾಹಿತಿ ಇರುತ್ತೆ. ಬಟ್ ಯಾರು ಹೊಸದಾಗಿ KPSC ಒಂದು ನೇಮಕಾತಿ ಪರೀಕ್ಷೆನ ಬರ್ದಿದ್ರ, ಸೊ ನಿಮ್ಗಾಗಿ ಈ ಒಂದು ಮಾಹಿತಿ. ಮೊದಲನೇದಾಗಿ ನೀವು ದಾಖಲಾತಿ ವೆರಿಫಿಕೇಶನ್ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಆಯ್ಕೆ ಆಗ್ಬೇಕಂತಂದ್ರೆ ಫಸ್ಟ್ ನೀವು 1/3 ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಹೆಸರು ಇರ್ಬೇಕಂದ್ರೆ ಒಂದು ಹುದ್ದೆಗೆ 3 ಜನ ರೀತಿಯಾಗಿ ಆಯ್ಕೆ ಮಾಡ್ತಾರೆ. ಸೊ ಆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿತ್ತು ಅಂತಂದ್ರೆ ಆ ನಂತರ KPSC ಏನ್ ಮಾಡ್ತಾರೆ, ಆ ಮೆರಿಟ್ ಲಿಸ್ಟ್ ಅನುಸಾರವಾಗಿ ಇನ್ನೊಂದು ಲಿಸ್ಟ್ ರೆಡಿ ಮಾಡಿ ಯಾವ್ಯಾವ ಟೈಮಿಗೆ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಟೆಂಡ್ ಆಗ್ಬೇಕಂದ್ರೆ ನಿಮ್ಮ ರ್ಯಾಂಕ್ ವೈಸ್ ಏನಿರುತ್ತೆ ಸೀರಿಯಲ್ ನಂಬರ್ ಅದರ ವೈಸ್ ನಿಮ್ಗೆ ವೆರಿಫಿಕೇಶನ್ ಅಟೆಂಡ್ ಆಗೋದಕ್ಕೆ ಅವಕಾಶ ಕೊಡ್ತಾರೆ. ಅದು ಕೂಡ KPSC ಕಚೇರಿಯಲ್ಲಿ ಇರುತ್ತೆ. ಅಂಡ್ ನಿಮ್ಮ ಒಂದು ವೆರಿಫಿಕೇಶನ್ ಅಟೆಂಡ್ ಆಗ್ಬೇಕು ಅಂತಂದ್ರೆ ನೀವು ಮೊದಲನೇದಾಗಿ ನೀವೇನೇನು ಹುದ್ದೆಗೆ ಅರ್ಜಿ ಸಲ್ಲಿಸುವಾಗ ದಾಖಲಾತಿಗಳು ಕೊಟ್ಟಿರ್ತೀರ ಅದೆಲ್ಲ ದಾಖಲಾತಿಗಳ ಒಂದು ಒರಿಜಿನಲ್ ಪ್ರತಿಯನ್ನ ಇಟ್ಕೊಳ್ಬೇಕು. ಅದು ಎಷ್ಟು ಸೆಟ್ ಜಿರಾಕ್ಸ್ ಏನು ಅದೆಲ್ಲ ನಿಮ್ಗೆ ಒಂದು ಲೆಟರ್ ಬರುತ್ತೆ. ಆ letter DV letter, document verification letter ಅಂತ ನಿಮ್ಗೆ ಕಳಿಸ್ತಾರೆ ಪೋಸ್ಟ್ಗೆ. ನಿಮ್ಮ ಒಂದು ಪೋಸ್ಟ್ಗೆ ಬಂದ ಲೆಟರ್ ಅಲ್ಲಿ ಎಲ್ಲ ಮಾಹಿತಿ ಇರುತ್ತೆ. ಸೊ ಅದ್ರಲ್ಲಿ ಮೊದಲನೇದಾಗಿ ನೀವು ಅಪ್ಲಿಕೇಶನ್ ಫಾರ್ಮ್ ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ಬೇಕು. ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಿ ನೀವು ಅಪ್ಲಿಕೇಶನ್ ಫಾರ್ಮ್ ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳುವಂಥದ್ದು ಸಾಮಾನ್ಯ. ಅಂಡ್ ಹಾಲ್ ಟಿಕೆಟ್, ನೀವು ಪರೀಕ್ಷೆ ಬರೆದಂತ ಪರೀಕ್ಷೆಯ ಪ್ರವೇಶ ಪತ್ರ, ಅದರ ಜೊತೆ ಆ ಹುದ್ದೆ ಯಾವ ಬೇಸ್ ಮೇಲೆ ಇದೆ ಅಂದ್ರೆ SLC ನ, PUC, ಡಿಗ್ರಿನ, ಡಿಪ್ಲೊಮಾನ, ಏನು ಇಂಜಿನಿಯರಿಂಗ್, ಒಟ್ಟು ಯಾವುದೇ ಪದವಿ, ನೀವೇನು ಪದವಿ ಮೇಲೆ ಆ ಹುದ್ದೆ ಇದ್ರೆ ಡಿಗ್ರಿವರೆಗೂ ಸರ್ಟಿಫಿಕೇಟ್ ಗಳನ್ನ ಸಲ್ಲಿಸಿರ್ತಾರೆ. Like SLC marks card, PU marks card original, ಡಿಗ್ರಿಯ certificate ಅಂದ್ರೆ ನಿಮ್ದು ಎಷ್ಟು ಸೆಮ್ ಇದೆ, ನಾರ್ಮಲ್ ಈಗ BA ಅಂದ್ರೆ 6 ಸೆಮ್ ಇದ್ರೆ 6 ಸೆಮ್ ನ ಒರಿಜಿನಲ್ ಅಂಕಪಟ್ಟಿಗಳು ವಿತ್ ಡಿಗ್ರಿ ಸರ್ಟಿಫಿಕೇಟ್ ಅದು ಕೂಡ ಇರ್ಬೇಕು ಒರಿಜಿನಲ್. ಅಂಡ್ ಅದರ ಜೊತೆ ನಿಮ್ದು ಬೇರೆ ಬೇರೆ ಎಕ್ಸ್ಟ್ರಾ ಅಥವಾ ಮಾಸ್ಟರ್ಸ್ ವರ್ಗು ಇದ್ರೆ ಆ ಮಾಸ್ಟರ್ಸ್ ವರ್ಗು ಸರ್ಟಿಫಿಕೇಟ್, ಮಾರ್ಕ್ಸ್ ಕಾರ್ಡ್ಗಳು ಬೇಕು. ಅದರ ಜೊತೆ ನೀವು ರಿಸರ್ವೇಶನ್ ಕ್ಲೇಮ್ ಮಾಡಿರ್ತೀರ ಅಂದ್ರೆ ಕನ್ನಡ ಮೀಡಿಯಂ ರಿಸರ್ವೇಶನ್, ರೂರಲ್ದು, HK ಇದ್ರೆ HK, and ಕೆಲವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಂತವ್ರು, ಅಂಡ್ ಕೆಲವೊಂದಿಷ್ಟು ದಾಖಲೆಗಳು ಆಧಾರ್ ಕಾರ್ಡು ಮೊದಲಾದವನ್ನು ಸಲ್ಲಿಸಿರ್ತೀರ, ಅದರ ಒರಿಜಿನಲ್ ಪ್ರತಿ ಇರಬೇಕು. ಅಂಡ್ ನಿಮ್ಮ ರಿಸರ್ವೇಶನ್ ಕ್ಲೇಮ್ ಸರ್ಟಿಫಿಕೇಟ್ ಏನಿರುತ್ತೆ ಅದರ ವ್ಯಾಲಿಡಿಟಿಯನ್ನು ನೋಡ್ಕೋಬೇಕು. ಅಂದ್ರೆ ಈಗ ಕ್ಯಾಸ್ಟ್ ಅಂಡ್ ಇನ್ಕಮ್ OBC ಅವರಿಗೆ ಆದ್ರೆ 3-5 ಇಯರ್ಸ್ ಇರುತ್ತೆ. ಸೊ ಅದು ಮುಗ್ದೋಗಿದೆಯಾ ಹೆಂಗೆ ಅದನ್ನ ಸರಿಯಾಗಿ ನೋಡ್ಕೋಬೇಕು. SC ST ಅವರಿಗೆ ಆದ್ರೆ ಅವ್ರಿಗೆ ಅದಕ್ಕೇನು ನಿಯಮಿತವಾದಂತ ಮಿತಿ ಅಂತ ಇರಲ್ಲ, ಅವ್ರದ್ದು ಲೈಫ್ ಟೈಮ್ ಇರುತ್ತೆ. ಸೊ ಇನ್ ಕನ್ನಡ ಮೀಡಿಯಂ ರೂರಲ್ ಸರ್ಟಿಫಿಕೇಟ್ ನಿಮ್ಗೆ ಗೊತ್ತೇ ಇದೆ ಅದು.
ಅಂಡ್ ಅದರ ಜೊತೆ ನಿಮ್ಮ ಒಂದು ಆಧಾರ್ ಕಾರ್ಡು ಅದೆಲ್ಲ ಒರಿಜಿನಲ್. ಇದೆಲ್ಲದರ ಜೊತೆ ನಿಮ್ಮ ಒಂದು ದಾಖಲೆಗಳಲ್ಲಿರುವಂತ ಹೆಸರು, ಮಾರ್ಕ್ಸ್ ಕಾರ್ಡ್ ತಂದೆ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ SLC ಅಂಕಪಟ್ಟಿಯನ್ನೇ ಅವ್ರು ಜಾಸ್ತಿ ಕನ್ಸಿಡರ್ ಮಾಡೋದು. ಸೊ SLC ಅಂಕಪಟ್ಟಿ ಏನಿರುತ್ತೆ ಅದೇ ರೀತಿ ಎಲ್ಲದರಲ್ಲೂ ಕೂಡ ಹೆಸರುಗಳಿರ್ಬೇಕು, ಯಾವುದೇ ಬದಲಾವಣೆಗಳು ಕಂಡು ಬರಬಾರ್ದು. ಹಂಗೇನಿದ್ರೆ ನೀವು ಮುಂಚೆನೆ ಬಿಫೋರ್ ಆಗಿ ಒಂದು ಅಫಿಡವಿಟ್ ಮಾಡಿಸಿ ಇಟ್ಕೊಂಡಿರ್ಬೇಕು. ಸೊ ಇದೆಲ್ಲ ಆದ್ಮೇಲೆ ನೀವು ದಾಖಲಾತಿಗಳಿಂದ ವೆರಿಫಿಕೇಶನ್ ಅಟೆಂಡ್ ಆಗ್ತೀರಾ. ನಿಮ್ಮ ಒಂದು ಸಮಯವನ್ನು ಕೊಟ್ಟಿರ್ತಾರೆ. ಆ ಸಮಯಕ್ಕೆ ಹೋಗಿ ಅಟೆಂಡ್ ಆದಾಗ ಮಿನಿಮಮ್ 20 ನಿಮಿಷ ನಿಮ್ದು ದಾಖಲಾತಿಗಳನ್ನ ಸಂಬಂಧಪಟ್ಟ ಇಲಾಖೆಯಲ್ಲಿ ಯಾರ ಅಸಿಸ್ಟೆನ್ಸ್ ಎಲ್ಲ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಚೆಕ್ ಮಾಡ್ತಾರೆ. ಆ 20 ನಿಮಿಷ ಆದ್ಮೇಲೆ ನಿಮ್ಮ ದಾಖಲೆಗಳನ್ನ ಕೊಡ್ತಾರೆ. ಸೊ ಇಷ್ಟು ಪ್ರೊಸೀಜರ್ ಆಗುತ್ತೆ. ಅಂಡ್ ಈ ಪ್ರೊಸೀಜರ್ ಎಲ್ಲ ಮುಗಿದ ತಕ್ಷಣ ಓಕೆನಾ, ಆಯ್ತಾ, ನಾವು ಹುದ್ದೆಗೆ ಸೆಲೆಕ್ಟ್ ಆದಂಗ ಅಂತಂದ್ರೆ ನೋ. ಅದಾದ್ಮೇಲೆ ಸಿಂಧುತ್ವ ಅಂತ ಇರುತ್ತೆ. ಸಿಂಧುತ್ವ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಟ್ರೀ ಅಂಡ್ ಇನ್ಕಮ್ ಕೊಟ್ಟಿರ್ತೀವಿ ನಾವು, ಕ್ಯಾಶ್ ಇನ್ಕಮ್, ಅದ್ರ ಒಂದು ಕ್ರಾಸ್ ಚೆಕ್ ಮಾಡ್ಲಾಗುತ್ತೆ, ಸರಿಯಾಗಿ ಪ್ರಮಾಣದಲ್ಲಿ ಇದೆಯಾ ಅಥವಾ ಏನಾದ್ರು ಫೇಕ್ ಸರ್ಟಿಫಿಕೇಟ್ ಮಾಡಿಸಿದಾರ ಏನು, ಮತ್ತೆ ನಿಮ್ಮ ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟ ಎಲ್ಲವೂ ಕೂಡ ಒಂದಿಷ್ಟು ವೆರಿಫಿಕೇಶನ್ ಆಗುತ್ತೆ. ಅದನ್ನ ಸಿಂಧುತ್ವ ಅಂತ ಕರೀತಾರೆ. ಸೊ ಇದೆಲ್ಲ ಆದ ನಂತರ ನಿಮ್ದು ಏನು ವೆರಿಫಿಕೇಶನ್ ಇದೆಲ್ಲ ಕಂಪ್ಲೀಟ್ ಆದಂಗ ಆಗುತ್ತೆ. ಸೊ ಕೆಲವೊಂದು ಹುದ್ದೆಗಳಿಗೆ ಮೆಡಿಕಲ್ ಇರುತ್ತೆ, ಅಂದ್ರೆ ಲೈಕ್ KSP ಅಲ್ಲಿ ಇರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಅದು. ಇಷ್ಟು ನಿಮ್ಮ ಒಂದು ದಾಖಲಾತಿ ಪರಿಶೀಲನೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ KPSC verification ಬಗ್ಗೆ ಹೇಳಿ ಅಂತ. ಅಂಡ್ ಇನ್ನೊಂದು ಗ್ರೂಪ್ ಬಿ ರಿಸಲ್ಟ್ ಬಗ್ಗೆ ಕೇಳ್ತಾ ಇದ್ರಿ KPSC. So ಸದ್ಯಕ್ಕೆ ನೀವು ಗ್ರೂಪ್ ಬಿ ರಿಸಲ್ಟ್ ಬಗ್ಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗ್ಬೇಡಿ, because KPSC ಇಂದ ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇನ್ನೊಂದು ಹತ್ತತ್ರ ಒಂದು 2-3 ತಿಂಗಳು ಗ್ರೂಪ್ ಬಿ ರಿಸಲ್ಟ್ ಬಗ್ಗೆ ನಿಮ್ಗೆ ಯಾವುದೇ ರೀತಿಯಾದಂತ ಅಪ್ಡೇಟ್ ಸಿಗಲ್ಲ. ಮಿನಿಮಮ್ ಇನ್ನೊಂದು 2 ತಿಂಗ್ಸ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ವೇಳೆಗೆ ಬಂದ್ರೆ ಮಾಹಿತಿ ಬರಬಹುದು. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಸರ್ ಗ್ರೂಪ್ ಬಿ ರಿಸಲ್ಟ್ ಯಾವಾಗ, ಗ್ರೂಪ್ ಬಿ ರಿಸಲ್ಟ್ ಯಾವಾಗ ಅಂತ. ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ವಿ. ಸೊ ವೆರಿಫಿಕೇಶನ್ ರಿಲೇಟೆಡ್ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ನಿಮ್ಮ ಮನ್ಸಲ್ಲಿ, ಕೆಲವ್ರಿಗೆ ಇನ್ನೂ ಡೌಟ್ಸ್ ಇರುತ್ತೆ, ಅಂತವರು ದಯವಿಟ್ಟು ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.